ನಮಸ್ಕಾರ, ನಾನು ಮಾಧವಿ ಇಲಾಖೆ ಇಎಂ ಟಿವಿ ವೀಕ್ಷಕರಿಗೆ ಸ್ವಾಗತ. ತಾಳಿಕೋಟೆ ತಾಲೂಕಿನ kalakeri ಗ್ರಾಮದ ಶ್ರೀ ಗುರು ಮರಳ್ಯಾರಾಧ್ಯರ ಹಿರೇಮಠದಲ್ಲಿ ಶ್ರೀ ಜಗದಾರಾಧ್ಯ ಜಯಶಾಂತಲಿಂಗೇಶ್ವರರ ಎಪ್ಪತ್ತನೆಯ ಹುಟ್ಟುಹಬ್ಬದ ನಿಮಿತ್ತ ಪೂರ್ವಭಾವಿ ಸಭೆ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಮಡಿವಾಳೇಶ್ವರ ಶಿವಾಚಾರ್ಯರು, ಗದಗಿ ಮಠ kalakeri, ಶ್ರೀ ಸಿದ್ದರಾಮ ಶಿವಾಚಾರ್ಯ ಮಹಾಸ್ವಾಮಿಗಳ ಭಕ್ತಾದಿಗಳ ಅನಿಸಿಕೆಯ ನಂತರ ಹಿತನುಡಿಗಳನ್ನು ತಿಳಿಸಿದರು. ಮತ್ತೆ ಮುಂದಿನ ಎರಡನೇ ಸಭೆಯನ್ನು ಹದಿನಾಲ್ಕು ನವೆಂಬರ್ ಎರಡ್ ಸಾವಿರ ಇಪ್ಪತ್ತೈದರಂದು ನಡೆಸಲಾಗುವುದು ಎಂದು ತಿಳಿಸಿದರು. ವರದಿ ಮಹಂತೇಶ್ ಕಾಂಬ್ಳೆ.
ಕೇವಲ ಒಂದೇ ದಿವಸ ಕಾರ್ಯಕ್ರಮ, ಡಿಸೆಂಬರ್ ಹದಿನೈದನೇ ತಾರೀಕಿಗೆ ಒಂದೇ ದಿವಸ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೆವು. ಅಲ್ಲಿಗಿಂತ ಪೂರ್ವದಲ್ಲಿ ಬರುವ ಅಪ್ಪಾಜಿಯವರ ಹುಟ್ಟುಹಬ್ಬ ಕಾರ್ಯಕ್ರಮ ಏನಿತ್ತಪ್ಪ ಅಂದ್ರೆ ಕೇವಲ ಒಂದು ಮನೆಯಲ್ಲಿ ನಡೀತಿತ್ತು. ಅಂಥದನ್ನ ಇಡೀ kalakeri ದೈವ ಕೂಡಿಕೊಂಡು ಅದನ್ನ ಕಾರ್ಯಕ್ರಮ ಬಹಳ ವಿಜೃಂಭಣೆಯನ್ನು ಮಾಡಿದಾಗ ಅಲ್ಲಿಂದ ಚಾಲುವಾಗಿದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಕಾರ್ಯಕ್ರಮ. ಬಿಜಾಪುರದಲ್ಲಿ ಅರವತ್ತನೇ ವರ್ಷದ ಕಾರ್ಯಕ್ರಮ ಆರು ಸಾವಿರದ ಆರುನೂರು ಕುಂಭಗಳೊಂದಿಗೆ ಪುಣೆ ಬಹಳ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಬಿಜಾಪುರ ಜನತೆ ಮಾಡಿದರು. ಅದರಂತೆ ಹೋದ ವರ್ಷ ಕೂಡ ಅಂಬ್ಲಿಕೊಪ್ಪ, ಅದರ ಹಿಂದಿನ ವರ್ಷ ಮಣ್ಣೇರಿ, ಹೀಗೆ ಪ್ರತಿ ವರ್ಷ ಶ್ರೀ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಜರುಗ್ತಾ ಬಂದ ಬಂದಿದೆ. ನಾವು ಕೂಡ ಮೊನ್ನೆ ದಿವಸ ಪೂಜ್ಯ ಸಿದ್ದರಾಮ ಶಿವಾಚಾರ್ಯ ಅಪ್ಪಾಜಿಯವರ ಒಂದು ಅಧ್ಯಕ್ಷತೆಯಲ್ಲಿ ಕೇದಾರ ಸನ್ನಿಧಿಯವರಿಗೆ ಈಗಾಗಲೇ ನಾವು ಹದಿನೇಳು ಮತ್ತು ಹದಿನೆಂಟಕ್ಕೆ ಎರಡು ದಿವಸ ಈ ಕಾರ್ಯಕ್ರಮ ನಡೆಸ್ಬೇಕಂತೇಳಿ ಅವರಿಗೆ ಭಿನ್ನ ಕೊಟ್ಟಿದ್ದಾಗ್ಯದ. ಯಾಕಂದ್ರೆ ಜಗದ್ಗುರು ಡೇಟ್ ಸಿಗಂಗಿಲ್ಲ. ಅದ್ರ ಸಂಬಂಧ ಪೂಜ್ಯ ಅಪ್ಪಾಜಿ ಅರಿಕೆ ಮಾಡ್ಕೊಂಡು ಅವರು ಸನ್ನಿಧಿಯವರು ಮಾತಾಡಿದ್ರು, ನಾಂದೇಡಕ್ಕೆ ಬರ್ರಿ, ನೀವು ಬಂದು ನಮ್ಗೆ ಭೇಟಿಯಾಗಿ ಭಿನ್ನ ಕೊಡ್ರಿ ಅಂತೇಳಿ ಅವರು ಅಪ್ಪಣೆ ಕೊಟ್ಟರು. ಅಪ್ಪಣೆ ಕೊಟ್ಟಾಗ ನಾವು ಒಂದು ಕೆಲವು ಮಂದಿ ಮುಖಂಡರು ಕೂಡ್ಕೊಂಡು ಹೋಗಿ ಆ ನಾಂದೇಡಕ್ಕೆ ಹೋಗಿ ಅವ್ರಿಗೆ ಈಗಾಗಲೇ ಭಿನ್ನ ಹಾಕಿ ಬಂದೀವಿ. ಮುಂದಿನ ಈ ಸದ್ಯದ ಕಾರ್ಯಕ್ರಮ ಮತ್ತು ಹದಿನೇಳು ಹದಿನೆಂಟು ಎರಡು ದಿವಸ ಕಾರ್ಯಕ್ರಮನ ಆಯೋಜನೆ ಮಾಡ್ಬೇಕಂತೇಳಿ ಎಲ್ಲರೂ ಡಿಸೆಂಬರ್ ಡಿಸೆಂಬರ್ ಹದಿನೇಳು ಹಾ ಹದ್ ನಾಲ್ಕನೇ ತಾರೀಕು ಜಾತ್ರೆ ಆಗ್ತದೆ, kalakeri ಜಾತ್ರೆ. ಮುಂದೆ ಹದಿನೇಳು ಮತ್ತು ಹದಿನೆಂಟು ನಮ್ಮ ಕಾರ್ಯಕ್ರಮಗಳು ಎರಡು ದಿವಸ. ಅದಕ್ಕೆ ಹದಿನೇಳು ಹದಿನೆಂಟು ಏನೇನು ಕಾರ್ಯಕ್ರಮಗಳನ್ನು ಮಾಡಬೇಕು, ಆ ಈಗಾಗಲೇ ಪೂಜ್ಯ ಸನ್ನಿಧಿಯವರು ಅಪ್ಪಣೆ ಕೊಡಿಸ್ಯಾರ, ಸಾರ್ವತ್ರಿಕ ಮೆರವಣಿಗೆ ಮಾಡ್ಬೇಕಂತೇಳಿ ಅಪ್ಪಾಜಿಯವರಿಗೆ ಅಪ್ಪಣೆ ಕೊಡಿಸ್ಯಾರ. ಅದನ್ನ ಸಾರ್ವತ್ರಿಕ ಮೆರವಣಿಗೆ ಅಂತೂ ಅವ್ರ ಪೂಜೆಯನ್ನು ನಾವು ದಯಮಾಡಿಸ್ಬೇಕಾದ್ರೆ ಆ ವೇದಿಕೆಗೆ ಹೇಳ್ಬೇಕಾದ್ರೆ ಸಾರ್ವತ್ರಿಕ ಮೆರವಣಿಗೆ ಮಾಡೇಬೇಕು ಒಂದು. ಮತ್ತು ಉಳ್ಕಿದ ಮತ್ತೆ ಕಾರ್ಯಕ್ರಮ ಏನ್ ಮಾಡ್ಬೇಕು, ಹದಿನೇಳನೇ ತಾರೀಕಿಗೆ ಏನ್ ಮಾಡ್ಬೇಕು, ಹದಿನೆಂಟನೇ ತಾರೀಕಿಗೆ ಬೆಳಗ್ಗೆ ಹಿಡ್ಕೊಂಡು ಸಾಯಂಕಾಲ ತನಕ ಈಗಾಗಲೇ ಅನೇಕ ಕಾರ್ಯಕ್ರಮ ನೋಡಿ ನಾವು ಹೆಂಗ್ ಹೆಂಗ್ ಮಾಡ್ಯಾರ, ಎಲ್ಲ ಕಡೆ ಮಾಡ್ಯಾರ ಅಂತ ಗೊತ್ತ ನಮ್ಗೆ. ಆ ರೀತಿಯಾಗಿ ಆಯೋಜನೆ ಮಾಡ್ಬೇಕು. ಅದನ್ನ ಹೆಂಗ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಾವೆಲ್ಲರೂ ಸಲಹೆ ಸೂಚನೆಗಳನ್ನ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೀನಿ.
ಏನ್ ಹೇಳಿದಾರ, ಆ ರೀತಿ ಕಾರ್ಯಕ್ರಮ ಏನ್ ಮಾಡಿದೀವಿ ಅನ್ನೋ ಅಚ್ಚುಕಟ್ಟಾಗಿ ಹೋಗಿದ ಆ ರೀತಿನೇ ನಾವು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದ್ರೆ ಸರಿ, ಅದನ್ನೇ ಯಾವ ರೀತಿ ಮಾಡೋದು ಅಂತ ತಾವು ಯೋಚಿಸ್ಬಿಟ್ರೆ ನಾವು ಮುಂದಿನ.
ನಿರ್ಮಾಣ ಯಾವ ರೀತಿ ಅದನ್ನ ಎಲ್ಲರೂ ಯುವಕರು ಕೂಡಿ ಮಾಡ್ಬೋದು ಅಂತ ಹೇಳಿ ನಿರ್ಧಾರ ತಗೋಬೇಕು ಅಂತ ಅವರು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದ್ರು.
ಸಂದೇಶಗಳನ್ನು ಹಾಕಿ ಒಂದು ಆ, ಪೂರ್ವ ಸಭೆಯ ಕುರಿತು ಏನೆಲ್ಲ ಚರ್ಚೆ ಆಗಬೇಕು ಅನ್ನುವಂಥದ್ದು ಹಾಕಿದ್ರು. ಅದರಲ್ಲಿ ಪೂಜ್ಯ ಅಪ್ಪಾಜಿಯವರ ಎಪ್ಪತ್ತನೇ ವರ್ಷದ ಆ ಒಂದು ಎರಡು ದಿನದ ಕಾರ್ಯಕ್ರಮದಲ್ಲಿ ಏನೇನು ಆಯೋಜನೆ ಮಾಡ್ಕೊಳ್ಬೇಕು, ಕಾರ್ಯಕ್ರಮ ಯಾವ ರೀತಿ ಏನೆಲ್ಲ ಹಮ್ಮಿಕೋಬೇಕು ಅನ್ನುವಂಥದ್ದು ವಿಚಾರವನ್ನ ತನ್ನ ಮುಂದಿಟ್ಟು ಅದರ ಪ್ರಯುಕ್ತ ಏನು ಹಿರಿಯರೇನು ಸಲಹೆ ಸೂಚನೆ ಕೊಡ್ತಾರ, ಯುವಕರೇನು ಸಲಹೆ ಸೂಚನೆ ಕೊಡ್ತಾರ. ಗ್ರಾಮದೊಳಗ ಪ್ರತಿ ವರ್ಷ ಕೂಡ ಸಾಕಷ್ಟು ಪೂಜ್ಯರ ಒಂದು ಆ, ಏನು ಆ, ಕಾರ್ಯಕ್ರಮಗಳನ್ನು ನೋಡ್ತೀವಿ, ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ನೋಡ್ತೀವಿ. ಹುಟ್ಟುಹಬ್ಬ ಸಾಮಾನ್ಯವಾಗಿ ಎಲ್ಲರೂ ಹುಟ್ಟುಹಬ್ಬ ಆಚರಿಸ್ಕೊಳ್ತೀವಿ. ಆದ್ರೆ ನಮ್ಮ ಹುಟ್ಟುಹಬ್ಬಕ್ಕೂ ಮತ್ತು ಪೂಜ್ಯರ ಹುಟ್ಟುಹಬ್ಬಕ್ಕೂ ಎಷ್ಟು ವ್ಯತ್ಯಾಸ ಅಂತ ಕೇಳಿದ್ರೆ, ನಮ್ಮ ಹುಟ್ಟುಹಬ್ಬ ಬರೇ ಚೋಟಕ್ಕೆ ನಾವು ಸೀಮಿತ ಆಗಿವಿ. ಆದ್ರೆ ಪೂಜ್ಯರ ಹುಟ್ಟುಹಬ್ಬ ಯಾವ ರೀತಿ ಆಗ್ತದೆ ಅಂತ ಕೇಳಿದ್ರೆ, ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಎಲ್ಲ ನಮ್ಮ ಧರ್ಮದ ಜಾಗೃತಿಗೋಸ್ಕರ ಒಂದು ಅವರ ಒಂದು ಹುಟ್ಟುಹಬ್ಬ ನಾವು ಇ- ಇಂದಿನ ದಿನಮಾನಗಳಲ್ಲಿ ಸಾಕಷ್ಟು ಪೂಜ್ಯರ ಒಂದು ಹುಟ್ಟುಹಬ್ಬ ನೋಡ್ತೀವಿ. ಆದ್ರೆ ನನಗೊಂದು ಅನಿಸಿಕೆ ಏನಂತ ಕೇಳಿದ್ರೆ, ಇಲ್ಲಿ ಹೆಚ್ಚು ರೈತಾಪಿ ವರ್ಗ ಇರುವಂತ ನಮ್ಮ ಗ್ರಾಮ, ಆ, ರೈತರ ಮತ್ತು ಇಲ್ಲಿ ರೈತರ ಸಲಕರಣೆಗಳ ಕೆಲವೊಂದಿಷ್ಟು ಹೊಸ ಈ ಹೊಸ ಮಾದರಿ ಒಳಗ ನಾವು ಆಧುನಿಕ ತಂತ್ರಜ್ಞಾನ ಅದು ಒಳ ಒಳಗೊಂಡಿವಿ. ಇವತ್ತ ಸಾಕಷ್ಟು ಕೂರಿಗೆ ಆಗಿರ್ಬೋದು, ಕುಂಟೆ ಆಗಿರ್ಬೋದು, ಇನ್ನಿತರ ಸಾಕಷ್ಟು ರೈತರಿಗೆ ಬೇಕಾಗಿರುವಂತ ಇವತ್ತು ಸಾಕಷ್ಟು ಕೃಷಿ ಮೇಳಕ್ಕೆ ಹೋಗ್ತೀವಿ. ಧಾರವಾಡ ಕೃಷಿ ಮೇಳ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಸಾಕಷ್ಟು ಕಡೆ ನಮ್ಮ ರೈತರು ಪಾಲ್ಗೊಳ್ಳಕ್ ಹೋಗ್ತಾರೆ. ಆದ್ರ ಪೂಜ್ಯರ ಈ ಒಂದು ವರ್ಧಂತಿ ಮಹೋತ್ಸವದಾಗ ಅವ್ರಿಗೇನ ಆ, ದೊಡ್ಡದೇನಲ್ಲ, ಯಾಕಂದ್ರೆ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ಯಾರ, ಕೋಟ್ಯಾನುಗಟ್ಲೆ ಆ, ಏನು ಖರ್ಚು ಮಾಡಿ ಕಾರ್ಯಕ್ರಮ ಮಾಡಿದಾರ ಬಿಟ್ರ ಸಾಕಷ್ಟು ಇಲ್ಲಿ ಕಾರ್ಯಕ್ರಮ ನೋಡಿವಿ. ಆದ್ರೆ ನನ್ನೊಂದು ಅನಿಸಿಕೆ ಏನಂತ ಕೇಳಿದ್ರೆ, ಎರಡು ದಿನ ಕಾರ್ಯಕ್ರಮದೊಳಗ ಒಂದು ದಿನ ಕೃಷಿ ಮೇಳ ಮಾಡ್ಬೇಕು ಅಂತ ಅನ್ನುವಂಥದ್ದು ನನ್ನ ಒಂದು ಆಸೆ ಆಗಿದೆ. ಕೃಷಿ ಮೇಳ ಅಂತ ಕೇಳಿದ್ರೆ ಸಾಕಷ್ಟು ಇವತ್ತು ಧಾರವಾಡ ಭಾಗದಲ್ಲಿ ಆಗಿರ್ಬೋದು, ಇಲ್ಲಿ ಪೂಜ್ಯರ ಶಿಷ್ಯ ಬಳಗದಲ್ಲಿ ಮತ್ತು ಆ ಭಕ್ತರಲ್ಲಿ ಕೂಡ ಸಾಕಷ್ಟು ಆ ಒಂದು ಆಧುನಿಕ ಉಪಕರಣಗಳನ್ನು ಹೊಂದಿದಂತವ್ರು ಶಿಷ್ಯ ಬಳಗ ಸಾಕಷ್ಟು ಜನ ಅದಾರ. ಇಲ್ಲಿ ನಮ್ಮ ಭಾಗದಾಗ ಅದಾರ, ಬಿಟ್ಟರು ಧಾರವಾಡ ಭಾಗದಾಗ ಅದಾರ, ಸಾಕಷ್ಟು ಭಾಗದಲ್ಲಿ ಅದಾರ. ಅದೆಲ್ಲ ಕೂಡ ನಮ್ಮ ಭಾಗದ ಜನರಿಗೆ ಒಂದು ಸಣ್ಣ ಮಳಿಗೆ ರೂಪದಲ್ಲಿ ಅಲ್ಲಿ ಹದಿನೇಳನೇ ತಾರೀಕು ಅಂತ ಹೇಳಿದ್ರು. ಹದಿನೇಳನೇ ತಾರೀಕು ಅಲ್ಲಿ ಆ ಏನು ಮಠದ ಆವರಣದೊಳಗ ಒಂದಿಷ್ಟು ಮಳಿಗೆಗಳನ್ನು ಮಾಡಿ ಏನೆಲ್ಲ ರೈತರಿಗೆ ಉಪಕರಣಗಳನ್ನ ಅದಾವ ಅದರ ಕುರಿತು ಒಂದು ಮಾಹಿತಿ ಕೊಡೋದ್ರ ಜೊತೆಗೆ ಅಲ್ಲಿ ವ್ಯಾಪಾರ ಮಳಿಗೆ ಕೂಡ ಈ ರೀತಿ ನಿರ್ಮಾಣ ಆಗಿ ಒಂದು ಆ, ಕೃಷಿ ಮೇಳ ಮತ್ತು ಆ, ಅಪ್ಪರ ಏನು ಹುಟ್ಟಹಬ್ಬದಲ್ಲಿ ಒಂದಿನದ ಕೃಷಿ ಮೇಳ ತರ ಮಾಡ್ಬೇಕನ್ನುವಂಥದ್ದು ನನ್ನ ಆಸೆ. ಅದನ್ನು ಬಿಟ್ಟು ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಕೂಡ ಸಾಕಷ್ಟು ಕಾರ್ಯಕ್ರಮ ನಡೀತಾವ, ಸಾರ್ವತ್ರಿಕ ಮೆರವಣಿಗೆ ಆಗಿರ್ಬೋದು. ಇದಾದ ನಂತರ ಇಲ್ಲಿ ನಮ್ಮ ಭಾಗದಾಗ ಹೆಣ್ಮಕ್ಳು ಸಾಕಷ್ಟು ಏನು ಹೆಣ್ಮಕ್ಳು ಇವತ್ತು ನಾವು ನೋಡ್ತೀವಿ, ಏನು ಗುಡಿ ಕೈಗಾರಿಕೆ ಇವತ್ತು ಧರ್ಮಸ್ಥಳ ಏನು ಸಂಘ ಸಂಸ್ಥೆಗಳ ಮುಖಾಂತರ ಸಾಕಷ್ಟು ಗುಡಿ ಕೈಗಾರಿಕೆಗಳ ಒಂದು ಮೇಳಗಳನ್ನು ನಾವು ನೋಡಿದ್ವಿ. ಸಿಂದಗಿ ಒಳಗೆ ಕೂಡ ಮೇಳಗಳಾಯಿತು, ಬಿಟ್ರೆ ಇಲ್ಲೆಲ್ಲ ಬಿಜಾಪುರ ಆಗಿರ್ಬೋದು, ತಾಳಿಕೋಟೆ ಆಗಿರ್ಬೋದು, ಎಲ್ಲ ಮೇಳಗಳಾಗಿರ್ಬೋದು. ಯಾವ ರೀತಿ ಅಂತ ಕೇಳಿದ್ರೆ ಸ್ವಾವಲಂಬಿ ಬದುಕು ಮತ್ತು ಸ್ವಾವಲಂಬಿ ಜೀವನ ಮತ್ತು ಸ್ವಾವಲಂಬಿ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಸಾಕಷ್ಟು ನಮ್ಮ ಭಾಗದಲ್ಲಿ ಸುತ್ತಮುತ್ತ ಹಳ್ಳಿಗಳು ಕೂಡ ಅದಾವ. ಆದ್ರ ಧರ್ಮಸ್ಥಳ ಧರ್ಮಸ್ಥಳದ ಸಂಘ ಸಂಸ್ಥೆಯೊಳಗ ಸಾಕಷ್ಟು ಹೆಣ್ಮಕ್ಳ ಒಕ್ಕೂಟಗಳನ್ನ ನಾವು ನೋಡ್ತೀವಿ. ಅವ್ರ ಮುಖ ಅವರು ಸಾಕಷ್ಟು ಏನು ದಿನಬಳಕೆ ವಸ್ತು ಆಗಿರ್ಬೋದು, ನಾವು ಉಣುವಂತ ಏನು ಹಿಂಡಿ, ರೊಟ್ಟಿ, ಈ ರೀತಿಯಾದಂತ ಸಾಕಷ್ಟು ಏನು ಅವ್ರ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ನೋಡಿದ್ವಿ. ಆ ರೀತಿಯಾದಂತ ಒಂದು ಹೆಣ್ಮಕ್ಳಿಗೋಸ್ಕರ ಒಂದು ಇಲ್ಲಿ ಏನಾದ್ರೂ ಆ ಗುಡಿ ಕೈಗಾರಿಕೆ ಒಂದು ಮೇಳ ಅವತ್ತಿನ ದಿನ ಅದರ ಮಧ್ಯಾಹ್ನದಿಂದ ಸಾಯಂಕಾಲವರೆಗೆ ಇಲ್ಲೆಲ್ಲ ಸುತ್ತಮುತ್ತ ಹಳ್ಳಿಯೊಳಗ ಏನು ಹೆಣಿಕೆ ಆಗಿರ್ಬೋದು, ಏನು ಹಚ್ಚಿ ಬಾಸ್ಕೆಟ್ ಆಗಿರ್ಬೋದು, ಚೀಲ ಆಗಿರ್ಬೋದು, ಜೊತೆಗೆ ಆ ಬಾಗಿಲ ಪರದೆ ಆಗಿರ್ಬೋದು, ಈ ರೀತಿ ಅಂತ ಸಾಕಷ್ಟು ಮಹಿಳೆಯರು ಸ್ವಾವಲಂಬಿ ಉದ್ಯೋಗ ಸೃಷ್ಟಿ ಮಾಡಿದ ಬದುಕ ನಡೆಸ್ತಿದ್ದಾರೆ. ಅಂತ ಒಂದು ಒಂದಿನದ ಒಂದು ಮಹಿಳೆಯರಿಗೋಸ್ಕರ ಆ ಒಂದು ಸ್ವಾವಲಂಬಿ ಅದೊಂದು ಏನು ಮೇಳವನ್ನ ಮಾಡ್ಬೇಕನ್ನುವಂಥದ್ದು ನನ್ನ ಆಸೆ ಇದೆ.
ಸಂತೋಷ ಆಗ್ಯದ. ಮೊನ್ನೆ ಈಗ ನಾವೆಲ್ಲರೂ ಬಂದು ಮರಳಾಪುರಿಗೂ ಭೇಟಿಯಾದೆವು, ಮಧುವಾದೇವರಿಗೂ ಏನೋ ಭೇಟಿಯಾದೆವು. ಈಗ ನಮ್ಮ ನಮ್ಮ ಸಭಾಕ ಅವರು ನಮ್ಗೆ ಅವರಿಬ್ರು ಬಲಗಣ್ಣ ಎಡಗಣ್ಣ ಇದ್ದಂಗೆ. ಅವರ ಅವರ ಸನ್ನದಿಯಲ್ಲಿ ಅವರ ಮುಖ ಅವ್ರ ಮುಖಾಂತರನೇ ಇದು ಇದು ಸಭೆ ಆಗ್ಬೇಕಂತ ಅವತ್ತೇ ನಾವು ಮಾತಾಡೇವು. ಈಗ ಈ ಕೆಲವು ಇವು ಏನು ನಮ್ಮ ಸುಧಾಕರ್ ಅಡಿಗೆಯವರು ಏನು ಏನು ಮಾತಾಡಿಲ್ಲ, ಸಣ್ಣ ವಯಸ್ಸ ಭಾಳ ಲವಲವಿಕೆ ಲಯಬದ್ಧವಾಗಿ ಮಾತಾಡಿದ್ರು. ಏನೋ ಕೃಷಿ ಮೇಳ ಏನೇನೋ ಹಮ್ಮಿಕೊಂಡಾರ, ಅದು ಆಗ್ಬೇಕಾದ್ರೆ ಭಾಳ ಇವು ಅದ, ಎಲ್ಲರೂ ಶ್ರಮ ಪಡಬೇಕು. ಇದ್ರ ನಾವ್ ಏನಾದ್ರೂ ಸ್ವಲ್ಪ ಹಿಂದೆ ಉಳಿದೇವ ಅಂದ್ರ ನಮ್ಮ ಊರು ಮರ್ಯಾದೆ ಹಾಳಾಗಿ ಹೋಗ್ತದೆ. ಆ ಉದ್ದೇಶಕ್ಕೆ ಏನದ ಗುರುಗಳು, ಯಾಕಂದ್ರೆ ಇದು ಪ- ಇಂಥವೆಲ್ಲ ಮಾಡ್ಬೇಕಾದ್ರೆ ಗುರು ಗುರುಗಳು ಎಲ್ಲ ಕರ್ಸ್ಬೇಕಾಗ್ತದ. ಅದಕ್ಕೆ ನಮ್ಗೆ ನಿಮ್ಗೆ ಕೆಲವು ಮಂದಿಗೆ ಅಷ್ಟೇ ಗೊತ್ತದ, ಅದೇ ಶಾಂತಗಳು ಸರಿ ಗೊತ್ತದ, ಮಲ್ಲೂರು ಕೆಲವು ಮಂದಿಗೆ ಅಷ್ಟೇ ಗೊತ್ತದ. ಉಳ್ಕಾದ ನಾವ್ ಎಲ್ಲಿ ಹೋಗಿಲ್ಲ, ನಮ್ಗೆ ಅದ್ರ ಬಗ್ಗೆ ಅನುಭವ ಇಲ್ಲ. ನಾವು ಮನೆ ಮಾತಾಡ್ಬೇಕಾದ್ರೆ ಇವ್ರ ಮುಖಾಂತರನೇ ಇವ್ರು ಏನ್ ಹೇಳ್ತಾರ, ಇವ್ರ ಇವ್ರ ಅಧ್ಯಕ್ಷತೆಯಲ್ಲಿ ನಾವೊಂದು ಏನ್ ಹೇಳೋ ಮೊನ್ನೆ ಒಂದು ಸಮಿತಿ ಮಾಡಿ ಯಾರ್ಯಾರು ಜವಾಬ್ದಾರಿ ಇರ್ತೀರಿ ಅವರು ಕಂಕಣಬದ್ಧವಾಗಿ ಕಂಕ ಕಟ್ಟಿ ನಿಂತು ಕೆಲಸ ಮಾಡಬೇಕು. ಅವ ಮಾಡ್ದ ಇವ ಮಾಡ್ದ ಅವ ಮಾಡುದು, ಯಾರ್ಯಾರು ವಹಿಸಿರ್ತೀರಿ ಐ ಐದೈದು ಮಂದಿಗೆ ಇವರೇ ಈ ಸದ್ಯ ಏನೋ ಹೇಳ್ಕೇಳಿ ಅವ್ರಿಗೆ ಜವಾಬ್ದಾರಿ ಕೊಡ್ಬೇಕಂತ ಹೇಳ್ತೀನಿ ನಾನು. ಅದಕ್ಕೇನದ ಈ ಗುರುಗಳ ಮುಖಾಂತರನೇ ಎಲ್ಲ ಆಗ್ಬೇಕು.
ಮಾಡ್ತಿದ್ದು ವಾಗ್ದಾನ ಮಾಡಿ ನಾವು ಎಲ್ಲರೂ ಕೂಡಿ ಬಂದಿದ್ದೀವಿ. ಆ ನಿಟ್ಟಿನಾಗ ಅಜ್ಜಾರ್ದೊಂದು ನಾವು ಹುಟ್ಟೋದಿಲ್ಲ, ಬಹಳ ವಿಜೃಂಭಣೆಯನ್ನು ಮಾಡ್ಬೇಕಂತಂದ್ರ ಅದು ಕ್ರೋಢೀಕರಣ ಮುಖ್ಯ.
ಅದು ಮಾಡ್ತಕ್ಕಂಥ ಚಟುವಟಿಕೆಗಳು ಯಾವೇ ಆಗಿರ್ಬೋದು, ಅದಕ್ಕೆ ಈಗ ಉಭಯ ಶ್ರೀಗಳು ಅದಾರ, ಅವರ ನೇತೃತ್ವದಲ್ಲಿ ನಡೀತದ. ನಾಳೆ ಅಪ್ಪರ ಅಂತ ಬಾಂಧ ಬಂದು ಕುಂದ್ರ ಮ್ಯಾಲ ಕುರ್ಚಿ ಮ್ಯಾಗ ಕೊಡ್ತಾರ. ಆಮೇಲೆ ಯಾರಿಗೆ ಸಾನ್ನಿಧ್ಯ ಇಸ್ಕೊಂಡಿರ್ತೀವಿ, ಯಾರು ಜಗದ್ಗುರು ಬರ್ತಾರ, ಕೊಡ್ತಾರ, ಹೋಗ್ತಾರ. ಅದನ್ನೆಲ್ಲ ಕ್ರೋಢೀಕರಣ, ಒಂದು ಖರ್ಚು ವೆಚ್ಚದ ಬಗ್ಗೆ ಯಾರು ಮಾತಾಡೋದಿಲ್ಲ. ಏನ್ ಅದು ಬೇಕಾದ್ರೆ ನಾವು ಎಲ್ಲರೂ ಒಗ್ಗಟ್ಟಿನಿಂದ ನಾವು ಹೌದು, ನಾವೆಲ್ಲರೂ ಕೂಡ ಅಜ್ಜರ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ತೀವಿ. ನಾವೆಲ್ಲರೂ ಕೂಡ ಇಷ್ಟು ಸಾಕ್ತೀವಿ ಅಂತಂದಾಗ ಮಾತ್ರ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ನಾವೆಲ್ಲೋ ಇವತ್ತು ಕೃಷಿ ಮೇಳ ಆಗಿರ್ಬೋದು, ಇನ್ನಿತರ ಯಾವುದೇ ಚಟುವಟಿಕೆ ಆಗಿರ್ಬೋದು, ಎಲ್ಲ ಮಾತಾಡ್ತೀವಿ. ಮಾತಾಡೋಷ್ಟು ಸರಳ ಯಾವುದೇ ಇಲ್ಲ. ಈಗ ಸುಮ್ಮನೆ ಮಾತಾಡ್ಕೊಂಡು ನಾವೇ ಇಲ್ಲಿ ನಿಂತು ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಒಂದು ಎಚ್ಚ ಬೇಕು ಎಚ್ಚದ ಉಚ್ಚರಿತ ಮಾಡ್ತಾರ ಅಂತ ನಾವು ಮಾತಾಡ್ಕೊಂಡಿದ್ವಿ. ಆ ನಿಟ್ಟಿನಾಗಿ ಏನೇ ಒಂದು ಕಾರ್ಯಕ್ರಮ ಮಾಡ್ಬೇಕು, ಯಶಸ್ವಿ ಆಗ್ಬೇಕಂತಂದ್ರೆ ಒಂದು ಕ್ರೋಢೀಕರಣ, ಅದಕ್ಕೆ ಖರ್ಚು ವೆಚ್ಚಗಳು, ಅದ್ರ ಬಗ್ಗೆ ಆಲೋಚನೆ ಮಾಡಿಕೊಂಡು ಅದು ಈಗಾಗಲೇ ಶ್ರೀಗಳು ಅವರು ಏನ್ ಮಾತಾಡ್ತಾರೆ ನಮ್ಗೆ ಗೊತ್ತಿಲ್ಲ, ಮೊದಲು ಏನ್ ಚರ್ಚೆ ಮಾಡಿದ್ರೆ ಗೊತ್ತಿಲ್ಲ. ಈಗ ಕರೆದಿರಿ ಪೂರ್ವ ಸಭೆಗೆ ಎಲ್ಲರೂ ಬಂದಿದ್ದೀವಿ. ಎಲ್ಲರೂ ನಮ್ಮ ಎದುರಿಗೆ ಏನದ ಏನಿಲ್ಲ, ನಾವ್ ಏನ್ ಕಾರ್ಯಕ್ರಮ ಮಾಡ್ಬೇಕು ಆ ಕಾರ್ಯಕ್ರಮ ಚಟುವಟಿಕೆ ಇದೆ. ಈಗ ತಾನೇ ಸಾವ್ಕಾರ ಹೇಳಿದ್ರು, ಸಜ್ಜನ್ ಸಾವ್ಕಾರ, ಒಂದ್ ಸಮಿತಿಯನ್ನು ಮಾಡ್ಕೊಂಡು ಸಮಿತಿ ಮಾಡ್ಕೊಳ್ರಿ. ಎಂತ ಸಮಿತಿ ಮಾಡ್ಕೊಂತೀರಿ ಅಂತಂದ್ರೆ ಅದು ಸಮಿತಿ ಮಾಡ್ಕೊಂಡ್ರೆ ಹೆಜ್ಜೆ ಬೇರೆ ಕಡೆ ಇರಬಾರ್ದು, ಜವಾಬ್ದಾರಿ ಇದ್ದಾನೆ ಅಲ್ಲೇ ಇರ್ಬೇಕು ಅವರು ಎರಡು ದಿವಸ ಅಂತ ಸಮಿತಿ. ಸುಮ್ಮನೆ ಹೆಸರೇ ಹಾಕೊಂಡಿರ್ತೀವಿ, ಕಾರಣ ಪೂರ ಹೆಸರು ಹಾಕೊಂಡಿರ್ತೀವಿ. ಒಂದೊಂದು ಸಮಿತಿ ಒಳಗೆ ಒಂದು ಇಪ್ಪತ್ತು ಹೆಸರು ಇಪ್ಪತ್ತು ಹೆಸರು ಇಟ್ಟಿರ್ತೀವಿ, ಅಲ್ಲಿ ಇಬ್ಬರು ಮೂವರು ಅಷ್ಟೇ ಇರ್ತಾರೆ. ಹಂಗ ಹಾಕೋಬೇಡ್ರಿ ನೀವು. ನೀ ಇದು ಮಾಡ್ಬೇಕು, ಇದು ಜವಾಬ್ದಾರಿ ನಿಂದೇ ಅದ. ಈ ಸಮಿತಿ ಒಳಗೆ ನೀನೇ ಮಾಡ್ಬೇಕು, ನೀನೇ ನಿಭಾಯಿಸ್ಬೇಕಂತ ಹೇಳಿ ಜವಾಬ್ದಾರಿ ಕೊಡಿ. ಅಂತ ಜವಾಬ್ದಾರಿ ಹೊತ್ಕೊಂಡು ಎಲ್ಲರೂ ಕೂಡಿ ಕಾರ್ಯಕ್ರಮ ಮಾಡಿ ಯಶಸ್ವಿ ಮಾಡೋಣ ಅಂತೇಳಿ ಹೇಳ್ತಾ.
ಮಹೋತ್ಸವ ನಮ್ಮೂರಿನಲ್ಲಿ ಕೈಗೊಳ್ಳಬೇಕು ಅನ್ನುವಂಥ ಒಂದು ಸದಿಚ್ಛೆ ಬಹಳಷ್ಟು ಜನರಲ್ಲಿ ಇದ್ದದ್ದು ಅದು ಅತ್ಯಂತ ಹರ್ಷದಾಯಕ ಸಂಗತಿ. ಯಾಕಂದ್ರೆ ಅಂತ ಒಂದು ಉತ್ಸವಗಳನ್ನ ನಮ್ಮೂರಿನ ಜನತೆ, ನಮ್ಮ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಶಿಷ್ಯವರ್ಗದವರಾಗಲಿ ಮತ್ತೆ ಎಲ್ಲ ಜನರು ಆ ಒಂದು ಕಾರ್ಯಕ್ರಮ ನೋಡಿ ಕಣ್ತುಂಬಿಕೊಳ್ಳಿ ಅಂತ ಸುಧಾಕರ್ ಹೇಳಿದ್ರು. ನಮ್ಮ ನಿಮ್ಮ ಹುಟ್ಟುಹಬ್ಬ ಕೇಕ್ ಕಟ್ ಮಾಡೋದು ಮತ್ತೆ ಮತ. ಆದ್ರೆ ಶ್ರೀಗಳ ಹುಟ್ಟುಹಬ್ಬ ಶಾಸ್ತ್ರೋಕ್ತವಾಗಿ ಯಾವ ಕಾರ್ಯಕ್ರಮ ಹೇಗೆ ಮಾಡಬೇಕು, ಏನೇನು ಮಾಡಬೇಕು ಅನ್ನೋದು ಅದೆಲ್ಲ ಏನಪ್ಪಾ ಅಂತಂದ್ರೆ ಒಂದು ಅವರೊಂದು ಏನೋ ಒಂದು ಪೂಜಾ ಪುನಸ್ಕಾರ ಹಿಂಗೆಲ್ಲ ಇದೆ. ಅದಕ್ಕೆ ಈಗ ಸುಧಾಕರ್ ಹೇಳಿದ್ರು, ಎರಡು ದಿವಸ ಏನಪ್ಪಾ ಅಂತಂದ್ರೆ ಒಂದ್ ದಿವಸ ಗುಡಿ ಕೈಗಾರಿಕೆ, ಒಂದ್ ದಿವಸ ಕೃಷಿ ಮೇಳ ಅಂತ. ಇನ್ನೊಂದು ಇಲ್ಲಿ ವಿಶೇಷ ಏನು ಅಂತಂದ್ರೆ ಹದಿನೇಳನೇ ತಾರೀಕಿಗೆ ಜಗದ್ಗುರು ಬರ್ತಾರೆ.
ಜಗದ್ಗುರುಗಳ ಮೆರವಣಿಗೆ, ಯಾಕಂದ್ರೆ ಅವರು ಮೆರವಣಿಗೆ ಆಗಿಲ್ಲ, ಅದಕ್ಕೆ ಸಾರೋಟದಲ್ಲಿ. ಯಾಕಂದ್ರೆ ಈಗಂತೂ ಏನಪ್ಪಾ ಅಂತಾರೆ ಅಡ್ಡಪಲ್ಲಕ್ಕಿ ಮಹೋತ್ಸವ ಬಹಳಷ್ಟು ಜಗದ್ಗುರುಗಳು ಆ ಇಚ್ಛೆ ಇಲ್ಲ,
ಸರ್, ಹೌದಾಗಿದೆ.
ಹಾ ಆಗ್ಯದ. ಅದಕ್ಕೆ ಸಾರೋಟ್ ಮೆರವಣಿಗೆ, ಆ ಮೆರವಣಿಗೆ ಕಾರ್ಯಕ್ರಮನೇ ಏನಪ್ಪಾ ಅಂದ್ರೆ ಸುಮಾರು ಈಗ ಊರಿನ ಪ್ರಮುಖ ಬೀದಿಗಳಲ್ಲಿ ಹಾಯ್ದು ಮಠಕ್ಕೆ ಹೋಗ್ಬೇಕು ಅಂತಂದ್ರೆ ಆ ಬೆಳಗ್ಗೆ ಪ್ರಾರಂಭಿಸ್ತೀವಿ ಅಂತಂದ್ರೆ ಸುಮಾರು ಒಂಬತ್ತು ಗಂಟೆ ಅಲ್ಲೆಲ್ಲ ಹೋಗಿ ಮುಟ್ಬೇಕು ಅಂದ್ರೆ ಎರಡು ಗಂಟೆ, ಆ ನಂತರ ಪ್ರಸಾದ ಹೀಗೆಲ್ಲ ನಡೀತದ. ಇನ್ನು ಉಳಿದ ಸ್ವಲ್ಪ ಟೈಮ್ ಇರ್ತದ. ಅಂತ ಸಂದರ್ಭದಲ್ಲಿ ಈ ಗುಡಿ ಕೈಗಾರಿಕೆ ಬಗ್ಗೆ ವಿಶೇಷವಾದಂತ ಉಪನ್ಯಾಸ ಮಾಡ್ತಕ್ಕಂಥವ್ರನ್ನ ಕರೆಸಿದ್ರೆ ಒಂದ್ ಚಲೋ ಅಂತ ಅನಿಸ್ತದೆ. ಎರಡನೇದ ಕೃಷಿ ತಜ್ಞರು. ಇವತ್ತೇನಪ್ಪಾ ಅಂದ್ರೆ ಆಧುನಿಕ ಕೃಷಿ ತಂತ್ರಜ್ಞಾನದಲ್ಲಿ ರೈತರಿಗೆ ಐತಿ, ಇಲ್ಲ ಅಂತಲ್ಲ, ಆ ಜ್ಞಾನ ಐತಿ. ಆದ್ರೆ ನಮ್ಮ ಏನಪ್ಪಾ ಅಂತಂದ್ರೆ ಕೃಷಿ ಆ ಮಟ್ಟ ಹೇಗಿದೆ ಅನ್ನೋದು ಎಲ್ಲರಿಗೂ ಐತಿ, ಇಲ್ಲ ಅಂತಲ್ಲ. ಆದ್ರೆ ನಮ್ಮ ನಮ್ಮ ಆರ್ಥಿಕ ಒಂದು ಮಟ್ಟಕ್ಕನುಗುಣವಾಗಿ ನಾವು ಕೃಷಿಯನ್ನ ಆ ಹೊಸದಾದಂತ ಉಪಕರಣಗಳನ್ನ ಬಳಸ್ತಾ ಇದೀವಿ. ಅದಕ್ಕೆ ಆ ಬಳಸ್ತಕ್ಕಂತ ನೀವೆಲ್ಲ ಹೇಳಿದ್ರೆ ಮಳಿಗೆ ಮಾಡಿ ಆ ಏನು ಉಪಕರಣಗಳನ್ನ ತಂದು ಇಡ್ಬೇಕು ಅಂತ ಹೇಳಿ, ಅವೆಲ್ಲ ಏನಪ್ಪಾ ಅಂದ್ರೆ ಇವತ್ತ ಪಟ್ಟಣ ಪ್ರದೇಶ ಇತ್ತು ಅಂತಂದ್ರೆ ಬಹಳಷ್ಟು ಜನ ಏನಪ್ಪಾ ಅಂತಂದ್ರೆ ಈ ಅಂತ ಒಂದು ಸಾಮಗ್ರಿಗಳನ್ನ ತಯಾರು ಮಾಡ್ತಕ್ಕಂಥವ್ರು ಇವಾಗ ಯಾಳವಾರದಾಗ ಅದಾರ, ಮತ್ ಬೇರೆ ಬೇರೆ ಕಡೆ ಏನಪ್ಪಾ ಅಂತಂದ್ರೆ ಉಪಕರಣ ತಯಾರು ಮಾಡ್ತಕ್ಕಂಥವ್ರು ಅದಾರ. ಅಂಥವನ್ನೆಲ್ಲ ಏನಪ್ಪಾ ಅಂದ್ರೆ ಇಲ್ಲಿ ತಂದು ಒಂದ್ ದಿವ್ಸ ಎರಡು ದಿವ್ಸ ಏನಪ್ಪಾ ಅಂದ್ರೆ ಸಮಯ ಇತ್ತಪ್ಪ ಅಂತಂದ್ರೆ ಆ ಉಪಕರಣಗಳನ್ನ ಜನರಿಗೆ ಏನಪ್ಪಾ ಅಂದ್ರೆ ಪ್ರದರ್ಶನ ಮಾಡ್ಲಿಕ್ಕೆ ಅಥವಾ ನೋಡ್ಲಿಕ್ಕೆ ಸಾಧ್ಯ ಆಗ್ತಿತ್ತು ಅಂತ ಅನಿಸ್ತದೆ ನನ್ನ ಅನಿಸಿಕೆ. ಅದಕ್ಕೆ ಆ ಕೃಷಿ ಬಗ್ಗೆ ಒಳ್ಳೆ ಏನಪ್ಪಾ ತಂತ್ರಜ್ಞಾನ ಈಗ ಇವತ್ತಿನ ದಿನಮಾನಗಳೆಲ್ಲ ಎಲ್ಲ ಅವಾಗೆಲ್ಲ ಹೇಳ್ತಿದ್ರು, ಏ ದಾಂಡ್ರಿದ್ದವ್ರು ಒಕ್ಕಲ್ತನ ಮಾಡ್ರಿ ಅಂತ. ಇವತ್ತಿಲ್ಲ. ಒಳ್ಳೆ ಏನಪ್ಪಾ ಅಂದ್ರೆ ಅಭ್ಯಾಸ ಮಾಡಿದಂಥವ್ರು ಕೃಷಿ ಬಗ್ಗೆ ಯಾರೇನಪ್ಪಾ ಅಂದ್ರೆ ಎಷ್ಟು ಜ್ಞಾನ ಸಂಪಾದನೆ ಮಾಡಿದ್ಕೊಂಡ್ರು ಕಡಿಮೆ. ಯಾಕಂದ್ರೆ ಇವತ್ತು ದಿನ ದಿನ ಏನಪ್ಪಾ ಹೊಸ ಮಾದರಿಯಲ್ಲಿ ಹೊಸ ತಂತ್ರಜ್ಞಾನ, ಹೊಸ ಔಷಧಿಗಳು, ಹೊಸ ಬೀಜ, ಹೊಸ ಮಾದರಿ ಇದೆ. ಅದಕ್ಕ ಅಂತವನ್ನೆಲ್ಲ ಏನಪ್ಪಾ ಅಂದ್ರೆ ನಾವು ಉಪಯೋಗ ಮಾಡ್ಕೋಬೇಕು. ಅದಕ್ಕ ಉಪಯೋಗ ಮಾಡತಕ್ಕಂತ ಒಳ್ಳೆ ಏನಪ್ಪಾ ಅಂದ್ರೆ ತಜ್ಞದರ ಅಂತ ತಜ್ಞರನ್ನ ಒಂದ್ ಸ್ವಲ್ಪ ಒಂದ್ ಮೂರ್ನಾಲ್ಕು ಜನರ ಕರೆಸಿ ಅವರಿಂದ ಏನಪ್ಪಾ ಅಂತಾರೆ ಆ ಸ್ವಲ್ಪ ಏನಪ್ಪಾ ಅಂದ್ರೆ ಹೇಳಿಸಿದ್ರ ಜನರಿಗೆ ಏನಪ್ಪಾ ಅಂದ್ರೆ.
ನಮ್ಮ ಸಮೀಪ ಅಂದ್ರೆ ಹಿಟ್ನಳ್ಳಿ ಫಾರ್ಮ್. ಹಿಟ್ನಳ್ಳಿ ಬಿಟ್ಟರೆ ನೆಕ್ಸ್ಟ್ ನಮ್ಗೆ ಅತ್ಯಂತ ಸಮೀಪ ಅಂದ್ರೆ ಭೀಮರಾಯನ ಗುಡಿ. ಅಲ್ಲೆಲ್ಲ ಹೋಗಿ ಅವ್ರು ಕನ್ಸಲ್ಟ್ ಮಾಡಿಕೊಂಡು, ಕೃಷಿ ತಜ್ಞರನ್ನ ಕನ್ಸಲ್ಟ್ ಮಾಡಿಕೊಂಡು, ಅವ್ರ ಬಳಿ ಎಲ್ಲ ಲಿಸ್ಟ್ ಇರ್ತಾವೆ, ಮಳಿಗೆಗಳು ಎಲ್ಲ ಲಿಸ್ಟ್ ಇರ್ತಾವೆ, ಅವನ್ನ ಕಲೆಕ್ಟ್ ಮಾಡಿಕೊಂಡು ಅವು ಯಾವ ರೀತಿ ಒಂದು ಮಾಡ್ಬೇಕನ್ನೋದು ಎಲ್ಲರೂ ಕೂಡಿ ಚರ್ಚೆ ಮಾಡಿ ಒಂದು ಅರ್ಥಪೂರ್ಣ ಮಾಡಿ ಕಾರ್ಯಕ್ರಮ ಮಾಡಬೇಕು ನಿಟ್ಟಿನಲ್ಲಿ ವಿಚಾರ ಮಾಡೋಣ ಅಂತ.
ಅದ್ರ ಜೊತೆಯಲ್ಲಿ ಸಂಪನ್ಮೂಲ ಕ್ರೋಢೀಕರಣ. ನಾವು kalakeri ಇತಿಹಾಸ ತೆಗೆದು ನೋಡಿದ್ರೆ ಏನ್ ಕಾರ್ಯಕ್ರಮ ಮಾಡೀವಿ, ಯಾವ ಕಾರ್ಯಕ್ರಮ ನಮ್ಮಲ್ಲಿ ಫೇಲ್ ಆಗಿದೆ ಇಲ್ಲಿವರೆಗೆ. ಎಷ್ಟು ಕಾರ್ಯಕ್ರಮ ಮಾಡಿದ್ರು ಯಾವ ಕಾರ್ಯಕ್ರಮನೂ ಫೇಲ್ ಆಗಿಲ್ಲ. ಎಲ್ಲರೂ ಅದಕ್ಕೆ ತನ್ನ ಮನ ಧನದಿಂದ ಸಹಾಯ ಮಾಡೇ ಮಾಡ್ತಾರೆ. ಆ ಕಾರ್ಯಕ್ರಮ ಯಶಸ್ವಿ ಆಗೇ ಆಗ್ತದೆ ಅಂತ ಹೇಳಿ ನನ್ನ ಅಭಿಪ್ರಾಯ. ಮತ್ತ ಅಪ್ಪರು ಇಡೀ ಜಂಗಮ ಸಮಾಜದ, ಜಂಗಮ ಸಮಾಜ ಅಲ್ಲ, ಶಿವಾಚಾರ್ಯ ಬಳಗದ್ದು ಗೌರವಾಧ್ಯಕ್ಷರು ಜಿಲ್ಲಾ. ಹೆಚ್ಚು ಕಡಿಮೆ ಎಲ್ಲಾ ಶಿವಾಚಾರ್ಯರಿಗೆ ನಾವು ದಿನ ಪಡೆಯಬೇಕು. ಅವ್ರ ಸಂಪರ್ಕದಲ್ಲಿ ಎಷ್ಟು ಮಂದಿ ಅದಾರ, ಯಾಕಂದ್ರೆ ಅವ್ರ ಮಾತೃಭೂಮಿ. ಇಲ್ಲಿ ನಾವು ಕಾರ್ಯಕ್ರಮ ಮಾಡ್ತೀವಪ್ಪ ಅಂದ್ರೆ ಅವ್ರ ಸಂಪರ್ಕದಾಗ ಅವ್ರ ಒಡನಾಟಗಳು ಯಾರು ಅದಾರ ಅವರೆಲ್ಲಾ ಶಿವಾಚಾರ್ಯರಿಗೆ ನಾವು ಭಿನ್ನ ಕೊಡ್ಬೇಕು. ಆಮೇಲೆ ಎರಡ್ ಸಾವಿರ ಐ ಐವತ್ತೇಳನೇ ಹುಟ್ಟುಹಬ್ಬದಿಂದ ಇಲ್ಲಿವರೆಗೆ ಎಪ್ಪತ್ತನೇ ವರ್ಷದ ಹುಟ್ಟುವರೆಗೆ ಅರವತ್ತೊಂಬತ್ತು ತನಕ ಎಷ್ಟು ಮಂದಿ ಕಾರ್ಯಕ್ರಮ ಮಾಡ್ಯಾರ, ಆ ಎಲ್ಲಾ ಊರುಗಳಿಗೆ ಹೋಗಿ ನಾವು ಅವ್ರಿಗೂ ಆಮಂತ್ರಣ ಕೊಡ್ಬೇಕು. ಆಮಂತ್ರಣ ಕೊಟ್ಟು ಅವ್ರಿಗೆ ಹೇಳ ಎಲ್ಲಿ ಅಂದ್ರೆ ಅಪ್ಪು ಕಲಿಕೆ ಅಂತ ಅವರು ಕೂಡ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡ್ಬೇಕು. ಇನ್ವೈಟ್ ಮಾಡಿ ಅವ್ರಿಗೆ ಅವಕಾಶ ಮಾಡ್ಕೊಳ್ಳೋಣ.
ರೂಪಾಯಿ ಇದ್ರಪ್ಪ ಅವ್ರು ಸನ್ಮಾನ. ಇದೊಂದು ನಮ್ಮ ಅನಿಸಿಕೆ. ಅವ್ರ ಭೇಟಿ ಎರಡು ಅನಿಸಿಕೆ.
ಆಗಿಲ್ಲ, ಅದು ತಮ್ಮ ಗಮನಕ್ಕೆ ಐತೋ ಇಲ್ಲ ಗೊತ್ತಿಲ್ಲ. ಅಪ್ಪವ್ರು ಹೇಳ್ಯಾರ, ನಾನು ಶಿಕ್ಷಣ ಮುಗಿಸ್ಕೊಂಡು ಎಂಟು ಒಂಬತ್ತು ವರ್ಷಕ್ಕೆ ಊರಿಗೆ ಬಂದಿಲ್ಲ ಅಂತ ಹೇಳಿ. ನನ್ನ ತಿಳುವಳಿಕೆ ಇದ್ದಂಗ ತೊಂಬತ್ತೊಂದರೊಳಗೆ ಅಪ್ಪವ್ರಿಗೆ ದಯಮಾಡಿಸಿದ್ರು. ಅವ್ರು ಶಿವಾಚಾರ್ಯ ಪೂಜೆ ಅಪ್ಪಾಜಿಯವರು ಇಬ್ಬರದು ನಾವು ಮಾಡೀವಿ. ಯಾಕಂದ್ರೆ ನಮ್ಮ ಕೈ ಮೇಲೆ ಇವರು ಇಬ್ಬರು ಪಟ್ಟಾಧಿಕಾರ ಆಗ್ಯಾವ. ನಾವೆಲ್ಲರೂ ಕೂಡಿ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಊರೊಳಗೆ ಶಿವಾಚಾರ್ಯ ಆದ ತಕ್ಷಣ ಅವ್ರ ಅಡ್ಡ ಪಲ್ಲಕ್ಕಿ ಮಾಡ್ಬೇಕಾಗಿರ್ತಕ್ಕಂಥದ್ದು ಆದ್ಯ ಕರ್ತವ್ಯ. ಅದು ಇವತ್ತಿಂತ ನಮ್ಮ ಅಪ್ಪರ್ದಾಗಿಲ್ಲ. ಅದಕ್ಕೆ ಆ ದಿಶೆ ಒಳಗೆ ವಿಚಾರ ಮಾಡಿ ಎಲ್ಲರೂ ಕೃಷಿ ಮೇಳನು ಮಾಡೋಣ, ಎಲ್ಲ ಮಾಡೋಣ. ನಾವ್ ಏನ್ ಮಾಡ್ಬೇಕು ಅದನ್ನ ಮಾಡಿಲ್ಲ ಇವತ್ತಿನ. ಅವ್ರು ಅದನ್ನ ಅಪೇಕ್ಷೆ ಪಟ್ಟಿಲ್ಲ. ನಾವು ಅಕಸ್ಮಾತ್ ನಮ್ ನಾಳೆ ನಾವು ಅದನ್ನ ಮಾಡ್ತೀವಿ ಅಂದ್ರೆ ಅವ್ರು ಹೂ ಅಂತಾರೋ ಇಲ್ಲ ಬಿಡ್ತಾರೋ ಗೊತ್ತಿಲ್ಲ. ಆದ್ರೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ಅದು ಫಸ್ಟ್ ಅವ್ರು ಶಿವಾಚಾರ್ಯ ಆದ್ಮೇಲೆ ನಮ್ಮ ಊರಿಗೆ ಕರ್ಕೊಂಡ್ಬಂದು ಅಡ್ಡ ಪಲ್ಲಕ್ಕಿ ಮಾಡ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಊರಿನ ಶಿಷ್ಯರ ಮತ್ತು ಭಕ್ತರ ಆದ್ಯ ಕರ್ತವ್ಯ. ಅದನ್ನ ಇವತ್ತಿನ ಆಗಿಲ್ಲ. ಪ್ರಥಮವಾಗಿ ದಯವಿಟ್ಟು ಉಭಯ ಪೂಜೆಯಲ್ಲಿ ನಾನು ವಿನಂತಿಸ್ಕೊಳ್ತೀನಿ, ಆ ದಿಶೆಯೊಳಗೆ ತಾವು ಹೆಚ್ಚಿನ ಪ್ರಯತ್ನ. ಯಾಕಂತ ಕೇಳಿದ್ರೆ ತಮ್ಮ ಇಬ್ಬರ ಪಟ್ಟಾಧಿಕಾರ ಆದ ಅವರ ಶ್ರಮ ಬಹಳ ಐತಿ. ಅದಕ್ಕೆ ಈ ಒಂದು ಕಾರ್ಯಕ್ರಮ ತಾವಿಬ್ಬರು ಮನಸ್ಸು ಮಾಡಿ ಆ ಒಂದು ಕಾರ್ಯಕ್ರಮ ಇಲ್ಲಿ ಆಗ್ಬೇಕು ಅನ್ನುವಂಥದ್ದು ನನ್ನ ಮನದಾಶೆ. ಅದಕ್ಕೆ ತಾವು ಅದನ್ನು
ಅದಕ್ಕೂ ಎಸ್ ನಾವು ಒಟ್ಟು ನೀವೇನ್ ಮಾಡ್ಬೇಕನ್ನೋದು ಮೊದಲೊಂದು ಚೌಕಟ್ಟು ಮಾಡ್ಕೊಂಡು ಹಿಂಗೆ ಮಾಡ್ಬೇಕಂತಂದ್ರೆ ಅದಾಗ ಯಾರು ಹ್ಞೂ ಅಂತಾರ, ಯಾರು ಬೇಡ ಅಂತಾರ, ಅದನ್ನ ನೀವು ಇದನ್ನ ಮಾಡ್ಕೊಡ್ರಿ.
ಅದು ಸರ್, ಅದನ್ನ ಯೂನಿವರ್ಸಿಟಿ ಭೇಟಿ ಇಲ್ಲಿ ಎಷ್ಟು ಖರ್ಚು ಬರ್ತೈತಿ, ಏನ್ ಬರ್ತೈತಿ, ಯಾರ್ಯಾರು ಬರ್ತಾರ, ಅದಕ್ಕೆ ಮಾಹಿತಿ ಸರಿಯಾದ ಮಾಹಿತಿ ತಗೋರಿ. ಆಮೇಲೆ ಅದು ಇನ್ನೊಂದು ಯಾವ್ದೋ ಮಹಿಳಾ ಸಭೆ ಸಬಲೀಕರಣ ಬಗ್ಗೆ ಏನೋ ಕೇಳಿದ್ರಲ್ಲ, ಅದ್ರ ಬಗ್ಗೆ ವಿಚಾರ ಮಾಡ್ರಿ. ಅವೆಲ್ಲ ಇಲ್ಲಿ ಮಾಡೋದು ಇವಿರ್ತಪ್ಪ ಅಂದ್ರೆ ಪರ್ಟಿಕ್ಯುಲರ್ ಮಾಡೋಣ, ಯಾರು ಬರ್ತಾರ. ಆಮೇಲೆ ಅಡ್ಡಪಲ್ಲ ಕೇಳಿದ್ರ ಗುರುಗಳು, ಅದನ್ನು ಮಾಡೋಣ. ನಾವು ಯಾವಾಗ್ಲೂ ನೀವು ಯಾವಾಗ ಕರ್ತೀರಿ, ಎನಿ ಟೈಮ್ ನಾವು ಇರ್ತೀವಿ, ಆಯ್ತಾ?
ಅವ್ರಕ್ಕಿಂತ
ಅವತ್ತೇನು ಮಾಡಿಸ್ತಲ್ಲ. ಅಲ್ಲ, ಅದು ಏನ್ ಮಾಡ್ಬೇಕು ನಿಮಗೆ ಬಿಟ್ಟು.
ನಾವು ಹೇಳ್ತೀವಿ, ನೀವೇನು ಕೃಷಿ ಅಂತೀರಿ, ಕುಶಲಕರ್ಮಿ ಹೇಳಿದ್ರಿ, ಅವನೇ ಹೇಳ್ತಾರಲ್ಲ, ಗುಡಿ ಕೈಗಾರಿಕೆ ಏನೋ ಹೇಳ್ತಾರಲ್ಲ, ಆ ವಿಷಯ ಕುರಿತು ನೀವು ಅದು ಸಂಬಂಧಪಟ್ಟಾಗೆ ಕ್ರೋಢೀಕರಣ ಮಾಡ್ಕೋರಿ. ಕಾರ್ಯಕ್ರಮಕ್ಕೆ ಮೊದಲ ಬಜೆಟ್ ಬೇಕು.
ಅಪ್ಪರ ಮೊದಲು ಕಮಿಟಿ ಮಾಡಿ ಕಮಿಟಿ.
ಅದು ಕೃಷಿಗೆ ಸಂಬಂಧಪಟ್ಟಂಗೆ ಆಗಿರ್ಬೋದು, ನೀರಿನ ಸಂಬಂಧಪಟ್ಟಂಗೆ ಆಗಿರ್ಬೋದು, ಗುಡಿ ಕೈಗಾರಿಕೆ ಆಗಿರ್ಬೋದು, ಅಟಪಲ್ಲಕ್ಕಿ ಮಹೋತ್ಸವ ಆಗಿರ್ಬೋದು. ಆ ಎಪ್ಪತ್ತನೇ ವರ್ಷದ ವರ್ಧಂತಿ ಮಹೋತ್ಸವ ನಿಮಿತ್ತವಾಗಿ ನಡೆಸಲೇಬೇಕಾದಂತಹ ಧಾರ್ಮಿಕ ವಿಧಿವಿಧಾನಗಳು ಏನೇನದಾವ ಎಲ್ಲ ಕಾರ್ಯಗಳನ್ನ ಬಹಳ ಮುಕ್ತವಾಗಿ ಚಿಂತನೆಯನ್ನು ಮಾಡಿದ್ವಿ. ಅವೆಲ್ಲ ಕಾರ್ಯಗಳನ್ನು ನಮ್ಮ ಉಭಯ ಪೂಜ್ಯರು ನಾವು ಹೆಗಲಿಗೆ ಹೆಗಲು ಕೊಟ್ಟು ಕಂಕಣಬದ್ಧರಾಗಿ ಕಾರ್ಯವನ್ನು ನಾವು ಮಾಡ್ತೀವಿ. ಆಗ ನಿಮ್ಮ ಸಹಕಾರ ಬಹಳ ದೊಡ್ಡದು. ನೀವಿಲ್ಲದೆ ನಾವೇನೋ ಮಾಡೋಕ್ಕಾಗಲ್ಲ. ಎರಡೂ ಕೈ ಸೇರಿದ್ರೆ ಚಪ್ಪಾಳೆ. ನೀವು ಹೇಳ ಅಂತಂದ್ರೆ ನಾವು ಬೆಳ್ಕೊಂಡು ಹೇಳ್ತೀವಿ ನಾವು. ನೀವೇ ಬಂದು ಮಾಡ್ಬೇಕಂತ ನಿಮ್ ನೋಡ್ಯಾರ ನಾವು ಮಾರ್ಗದರ್ಶನ ಮಾಡೋರು. ಅದಕ್ಕೆ ಹಣಕಾಸಿನ ಮೂಲ ಬಹಳ ಅವಶ್ಯ ಐತಿ. ಇದಕ್ಕೆ ಎರಡು ದಿನದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎರಡು ದಿನದ ಕಾರ್ಯಕ್ರಮ ನಿಮಿತ್ತವಾಗಿ ಸನ್ನಿಧಿಯವರನ್ನ ನೀವು ಬೆನ್ನನ್ನು ಕೊಟ್ಟಿವಿ. ಅವ್ರಿಗೆ ಹೇಳಿದ್ರಿ, ಸಾಯಂಕಾಲ ಧರ್ಮಸಭೆ ರೀ, ಬೆಳಗ್ಗೆ ಮಂಗಲ ಸ್ನಾನ, ಆಮೇಲೆ ಧರ್ಮಸಭೆ ಅಂತ ಇಷ್ಟನ್ನ ನಾವು ಸನ್ನಿಧಿಯವರ ಜೊತೆ ಚರ್ಚೆ ಮಾಡೀವಿ. ಹೆಚ್ಚಿನ ವಿಷಯಗಳನ್ನ ನಾವು ಚರ್ಚೆ ಮಾಡಿಲ್ಲ. ಹೆಚ್ಚಿನ ವಿಷಯಗಳ ಚರ್ಚೆ ಮಾಡಿದಾಗ ಹೆಚ್ಚಿನ ಕಾರ್ಯಗಳಿಗೆ ಸಮಯವನ್ನು ಕೂಡ ಕೊಡಬೇಕಾಗ್ತದೆ. ಗುರುಗಳು ಮೊದಲೇ ಅಲ್ಲಿ ಹೋದಾಗ ಸ್ಪಷ್ಟವಾಗಿ ಮಾತನಾಡ್ಯಾರ, ನೀವು ಆದಷ್ಟು ಬೇಗ ಪತ್ರಿಕೆ ಮಾಡಬೇಕು, ಪತ್ರಿಕೆಯನ್ನು ಮಾಡಿದ್ದನ್ನ ನನ್ನ ಗಮನಕ್ಕೆ ತರಬೇಕು, ತಂದ ನಾನು ಒಪ್ಕೊಂಡ ಮೇಲೆ ಪ್ರಿಂಟ್ ಮಾಡಬೇಕು. ನೀವು ಅನ್ಕೊಂಡಂಗ ಜನ ಇಲ್ಲ. ಅಪ್ಪಗಳನ್ನು ಅಂದ್ರು ನಾವು ಅಂತೀವಿ ಕರೆ, ನಾವು ಭಕ್ತರ ಅಧೀನ, ಪರಾಧೀನ ಪರಾಕಷ್ಟ. ಮುಂದೆ ಜಾತ್ರೆ ಬಂತಂತ ಅಪ್ಪಗಳು ಅನ್ಬೋದು.
ಪರಿಸ್ಥಿತಿ ಹೆಂಗ್ ಬರ್ತಾವ. ನೀವು ಸಮಯ ಅಂತ ವ್ಯರ್ಥ ಮಾಡಬೇಡ್ರಿ. ಸಮಯ ವ್ಯರ್ಥ ಮಾಡ ಸಮಯ ದೇವ್ರ ಸಹಿತ ಒಳಗೆ ಕೊಡಕ್ಕಾಗಲ್ಲ, ಯಾರಿಂದನೂ ಕೊಡಕ್ಕಾಗಲ್ಲ. ಮಾಡ್ಬೇಕಂದ್ರೆ ತೀರ್ಮಾನ ತಗೊಂಡೀವಿ, ಬೆನ್ನನ್ನು ಕೊಟ್ಟೀವಿ, ಅಲ್ಲಿ ಒಪ್ಕೊಂಡು ಬಂದೀವಿ ಅಂತಂದ ಮೇಲೆಗಡೆ ಆಗ್ಲಿ ಎಂದೂರು ಹೇಳ್ದಂಗ ಅದನ್ನ ಅವ್ರು ಎನ್ಕ್ವೈರಿ ಮಾಡ್ಕೊಡಲಕ್ಕ. ನಮ್ಮ ಸಜ್ಜನ್ ಸರ್ ಹೇಳ್ದಂಗ ನೀವೆಲ್ಲ ಭಕ್ತರು ನಿಮಗೆಲ್ಲ ಪರಿಚಯ ಇದ್ದವರೆಲ್ಲ ವರ್ಷ ನೀವು ಕಾರ್ಯಕ್ರಮ ಚಾಲನೆ ಮಾಡಿದಾಗ ಮೇಲ್ಗಡೆ ಮಾಡ್ತೀರಿ ನೀವು ಕಾರ್ಯಕ್ರಮದಾಗ. ನೀವು ಬಿಂಜಲ್ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ರಿ, ಎಲ್ಲೆಲ್ಲಿ ಸುತ್ತಮುತ್ತ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ಹಣದ ಕ್ರೋಢೀಕರಣ ಕೆಲಸ ನೀವು ಮೊದಲು ಮಾಡಿ. ನಮ್ಮ ಧಾರ್ಮಿಕ ಪರಂಪರೆ ಒಳಗೆ ಅರವತ್ತನೇ ವಯಸ್ಸಿಗೆ, ಆಮೇಲೆ ಎಪ್ಪತ್ತನೇ ವಯಸ್ಸಿಗೆ, ಆಮೇಲೆ ಶತಮಾನೋತ್ಸವ ವಿಷಯಕ್ಕೆ ನೂರು ವರ್ಷಕ್ಕೆ ಸಂಬಂಧಪಟ್ಟಾಗೆ ಒಂದೊಂದು ವಿಧಿಗಳನ್ನ ಧಾರ್ಮಿಕವಾಗಿ ಮಾಡಲೇಬೇಕಾದದ್ದು. ಷಷ್ಠಬ್ದಿ ಮಹೋತ್ಸವ ಅಂತ ಕರೀತಾರೆ ಅದು. ಅದಕ್ಕ ಉಗ್ರ ರಥ ಶಾಂತಿ ಅಂತ ಕರೀತಾರೆ. ಎಪ್ಪತ್ತನೇ ವಯಸ್ಸಿಕ್ಕ ಭೀಮರಥ ಶಾಂತಿ ಅಂತ ಮಾಡ್ತಾರೆ. ಆಮೇಲೆ ಸಹಸ್ರ ಚಂದ್ರ ದರ್ಶನ ಅಂತ ಮಾಡ್ತಾರೆ. ಈ ಮೂರೂ ಕಾರ್ಯಗಳನ್ನು ಮಾಡುವುದು ಹೇಳೋ ಧಾರ್ಮಿಕ ಹಿನ್ನೆಲೆ ಬಹಳ ಅರ್ಥಪೂರ್ಣವಾಗಿ ಹಿರಿಯರು ಆಚರಿಸಿಕೊಂಡು ಬಂದಾರೆ. ಅವರು ಶತಾಯುಷಿಗಳಾಗಲಿ ಒಂದೊಂದು ಸಮಯದೊಳಗ, ಒಂದೊಂದು ಕಾಲಘಟ್ಟದೊಳಗ ಒಂದೊಂದು ಕಂಟಕಗಳು ಬರ್ತಾವ. ಅದು ಸೃಷ್ಟಿಯ ನಿಯಮ. ಆ ಕಂಟಕದಿಂದ ಅಬಾಧಿತರಾಗಿ ನಮ್ಮ ಹಿರಿಯ ಪೂಜ್ಯರು ಶತಾಯುಷಿಗಳಾಗಲಿ ಅನ್ನೋ ಉದ್ದೇಶದಿಂದ ಗೃಹಸ್ಥರೇ ಮಾಡಲಿ ಅಥವಾ ಪೂಜ್ಯರದೇ ಮಾಡಲಿ, ಆಯಾ ವಯಸ್ಸಿಗೆ ಆಯಾ ಪೂಜಾ ಕಾರ್ಯಗಳನ್ನ ಅದು ಶಾಸ್ತ್ರೋಕ್ತವಾಗಿ ಮಾಡೋದು ಅದು ಶಾಸ್ತ್ರ ಸಮ್ಮತ, ಅದೊಂದು ಪರಂಪರೆ. ಆ ನಿಟ್ಟಿನಲ್ಲಿ ಇದೊಂದು ಸೌಭಾಗ್ಯ, ಎಪ್ಪತ್ತನೇ ವಯಸ್ಸಿಗೆ ಭೀಮರಥ ಶಾಂತಿ ಮಾಡುವಂತ ಸೌಭಾಗ್ಯನೂ ಸಿಕ್ಕದ. ಮತ್ತ ಮೋತಿಲಾಲ್ ಅವ್ರು ಹೇಳ್ದಂಗ ಪಟ್ಟಾಧಿಕಾರ ಆದ ಮೇಲ್ಗಡೆ ಇಲ್ಲಿ ತಕ್ಕೂ ಅಡ್ಡಪಲ್ಲಕ್ಕಿ ಮಹೋತ್ಸವ ಆಗಿಲ್ಲ ಅಂತ ಅನ್ನೋದರಾದ್ರೆ ಆರಂಭಕ್ಕ ಮಾಡೋಕ್ಕಿಂತ ಮೊದಲ ಸನ್ನಿಧಿಯನ್ನ, ಮೊದಲು ಗುರುಗಳ ಪ್ರಾಧಾನ್ಯ, ಗುರುವಿನ ಗುರು ಪರಮ ಗುರು ಅವನು ಮೊದಲ. ಅಪ್ಪಗಳು ಅದೇ ಹೇಳಿದ್ರು. ಮೊದಲ ಅವರನ್ನ ನಾವು ಧಾರವಾಡದಲ್ಲಿ ಹದಿನೇಳನೇ ತಾರೀಕ ನೀವು ಏನು ಸಮಯ ಮಾಡ್ತೀರಿ, ಯಾಕಂದ್ರೆ ಸಾಯಂಕಾಲ ಸಭೆ ಅದು, ನೀವು ಅದಕ್ಕೊಂದು ಟೈಮಿಂಗ್ ನಿಗದಿ ಮಾಡ್ಕೊಂಡು ಕಿಚನ್ದ ಜಲ್ದಿ ಬೇಗ ಅದು ಮಾಡಿಕೊಂಡು ಧಾರ್ಮಿಕ ಸಭೆ ಮಾಡಿಕೊಂಡು ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಹಾಕೊಳ್ಳೋಣ. ಕೃಷಿಗೆ ಸಂಬಂಧಪಟ್ಟಾಗೆ ಅದು ಅನುಕೂಲಕರ ಆಗಲಿಲ್ಲ ಅಂತಂದ್ರೆ ಮತ್ತು ಕೃಷಿ ಬಗ್ಗೆ ಮಾತನಾಡುವಂಥವ್ರನ್ನ, ನಮ್ಮ ಮಾರ್ಗದರ್ಶನ ಕೊಡುವಂಥವ್ರನ್ನ, ಕೃಷಿಯಲ್ಲಿ ಹೆಚ್ಚಿನ ಉತ್ಪಾದನೆಯನ್ನು ಮಾಡುವುದಕ್ಕೆ ಸಹಕಾರ ಸಿಗುವಂಥವನ್ನ, ಮಾರ್ಗದರ್ಶನ ನೀಡುವಂಥವ್ರನ್ನ, ಒಳ್ಳೆಯ ತಜ್ಞರನ್ನ, ಮತ್ತು ಅದ್ರ ಬಗ್ಗೆ ತಿಳುವಳಿಕೆ ಇರೋರು ಇರ್ಬೇಕಂತ ಸುಮ್ಮನೆ ಬಂಡಲ್ ಮಾತಾಡೋರು ಇರಬಾರ್ದು. ಅಂತ ಯೋಗ್ಯ ವ್ಯಕ್ತಿಗಳನ್ನ ಆರಿಸರಿ. ನೀರಿಂದಾಗಿರ್ಬೋದು, ಆಮೇಲೆ ಆ ಗುಡಿ ಕೈಗಾರಿಕೆ ಬಗ್ಗೆ ಸುಧಾಕರ್ ಮಾತಾಡೋಣ, ಅದನ್ನ ಮೇಳ ಮಾಡಲಿಲ್ಲ ಅಂದ್ರೂ ಅದ್ರ ಬಗ್ಗೆ ಜ್ಞಾನವನ್ನ ಪ್ರಸಾರ ಮಾಡುವಂಥದ್ದನ್ನ, ಬೋಧನೆ ಮಾಡುವಂಥ ಸಮರ್ಥ ವ್ಯಕ್ತಿಗಳನ್ನ ಆಯ್ಕೆ ಮಾಡಿಕೊಂಡ್ಬರ್ರಿ.
ಸುಮ್ಮನೆ ಒಂದು ಚರ್ಚೆ ಮಾಡಿದ್ರೆ ಬೆಳತನ ಚರ್ಚೆ ಮಾಡಿದಾಗ ಆಗ್ತದ, ಹಂಗ ಬೇಡ. ಅದನ್ನೆಲ್ಲ ಮಾಡಿ ಸೂಕ್ತ ವ್ಯಕ್ತಿಗಳನ್ನ ಅದಾಗಲಿಲ್ಲ ಅಂದ್ರೆ ಇದು ಪರ್ಯಾಯವಾಗಿ ಆ ವೇದಿಕೆಯನ್ನು ಒಂದು ಸಮಯ ನಿಗದಿ ಮಾಡಿ ಎರಡು ದಿವಸ ಇರ್ತದೆ. ಅವಾಗ ಜಗದ್ಗುರುಗಳು ಇದ್ದಂಥ ವೇದಿಕೆಯೊಳಗಡೆ ಇದು ಕೊಟ್ರೆ ವೇದಿಕೆ ಆಭಾಸ ಆಗ್ತದೆ, ವೇದಿಕೆ ಸಭಾ ಮರ್ಯಾದೆ ಉಳಿಯಂಗಿಲ್ಲ. ಯಾಕ್ರಿ ಹೌದಲ್ಲ? ಅದಕ್ಕೆ ಹಂಗೆ ಮಾಡಕ್ ಬರೋದು. ಅದಕ್ಕೆ ಆದ ಪ್ರತ್ಯೇಕವಾದ ಸಮಯವನ್ನು ಅದಕ್ಕೆ ನಾವು ನಿಗದಿ ಮಾಡಬೇಕು. ಇದು ಸಾಯಂಕಾಲ ಮಾಡ್ತೀರಂತಂದ್ರೆ ಅದು ಮಧ್ಯಾಹ್ನ ಕೊಡಬೇಕು, ಬೆಳಿಗ್ಗೆ ಕೊಡಬೇಕು, ಈ ರೀತಿಯಾಗಿ ಹಮ್ಮಿಕೋಬೇಕು. ಅದಕ್ಕೆ ಪಟ್ಟಾಧಿಕಾರ ಅಂತ ಆದ್ಮೇಲೆಗಡೆ ಈ ಅದೇ ರೀತಿಯಲ್ಲಿ ಎಪ್ಪತ್ತನೇ ವಯಸ್ಸಿನ ನಿಮಿತ್ತವಾಗಿ ನೀವೇನು ಹಮ್ಮಿಕೊಂಡಿರಲ್ಲ, ಮೊದಲು ಸನ್ನಿಧಿಯವರ ಆಗಮನ ಆಗ್ತದೆ, ಮತ್ತು ಉತ್ಸವದ ಧರ್ಮಸಭೆ ನಡೀತದೆ, ಮಾರನೇ ದಿವಸ ಮಂಗಲ ಸ್ನಾನ ನಡೀತದಲ್ಲ, ಅದು ಪಟ್ಟಾಧಿಕಾರ ಅದಂಗೆ ಏನ್ರ ಗೊತ್ತಿಲ್ಲ ಅವ್ರು. ಅವತ್ತ ಆ ಭಾಗದ ಒಂದು ರೀತಿಯಲ್ಲಿ ಅಧಿಕಾರ ಆದಾಗನೇ ಅದು ಮಾಡುವ ಉದ್ದೇಶ ಅವರ ಮುಂದೆ ಬದುಕಿನಲ್ಲಿ ಬರ್ತಕ್ಕಂಥ ಕಂಟಕಗಳನ್ನು ದೂರ ಆಗಲಿ ಅಂತೇಳಿ ಶಾಸ್ತ್ರೋಕ್ತವಾಗಿ ಪೂಜಾ ವಿಧಾನಗಳನ್ನು ಮಾಡಿ ಆ ಕಲಶೋದಕವನ್ನು ತಂದು ಅವರಿಗೆ ಮಹಾಮಜ್ಜನವನ್ನು ಮಾಡಿ ಅದನ್ನ ಮುಗಿದ ಮೇಲೆ ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡಿ ಸಾಯಂಕಾಲ ಗುರುಗಳು ಹೋಗುವ ನಿರ್ಗಮನ ಆಗಿರ್ತದೆ ಸಾಯಂಕಾಲ. ಯಾಕಂದ್ರೆ ಉತ್ಸವ ಮಾಡುವಾಗ ಸಾರ್ವ ಉತ್ಸವ ಮಾಡುವಾಗಾದ್ರೂ ನೀವು ಕುಂಭ ಮಾಡ್ತಿರೋ ಮಾಡೋಂಗಿಲ್ಲೋ, ಮತ್ತು ಬೆಳಿಗ್ಗೆನೂ ಮಾಡಬೇಕು ಸಾಯಂಕಾಲ ಮಾಡಬೇಕು ಅಂತ ಆಗಂಗಿಲ್ಲ. ಅದಕ್ಕೆ ಒಂದ್ ಟೈಮಲ್ಲಿ ಗುರುಗಳು ಮಾಡಿಬಿಡ್ರಿ. ಒಂದ್ ದಿವ್ಸ ಒಂದ್ ದಿವ್ಸ ಯಾಕೆ ನಾವು ಮಾತಾಡ್ತೀವಿ, ಹೊರವ್ರು ನಾವಲ್ಲ, ಹೊರವ್ರು ಅವರು ಅವ್ರ ತ್ರಾಸ ನಾವು ವಿಚಾರ ಮಾಡ್ಬೇಕಾಗ್ತದ, ನಮ್ಮ ಅನುಕೂಲ ತಕ್ಕ ಮಾತಾಡ್ತಾರಲ್ಲ. ಅದಕ್ಕೆ ಸಾರವಾಡ ಉತ್ಸವ ಹದಿನೇಳಕ್ಕೆ ಮಾಡ್ತಿರಲ್ಲ, ಅವತ್ತು ಸನ್ನಿಧಿಯವ್ರದಾಗ ಮಂಗಲ ಸ್ನಾನ ಆದ ಮೇಲ್ಗಡೆ ಧಾರ್ಮಿಕ ಸಭೆ ಮುಗಿದ ಮೇಲೆ ಸಾಯಂಕಾಲ ತಂಪತ್ತಿರ್ತದ, ಹೊರವರಿಗೂ ತೊಂದರೆ ಆಗಂಗಿಲ್ಲ, ಬಿಸಿಲಿನ ಪ್ರಭಾವನೂ ಬರಂಗಿಲ್ಲ. ಗುರುಗಳ ಸಾಯಂಕಾಲ ಅಡ್ಡಪಾಲಕಿ ಮಹೋತ್ಸವವನ್ನು ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ಎಲ್ಲರೂ ಸಂಭ್ರಮೋತ್ಸವ ಕಾರ್ಯಕ್ರಮವನ್ನು ಅವತ್ತು ಸಂತೋಷವಾಗಿ ನಾವು ಮಾಡೋಣ ಅಂತ ನಮ್ಮ ಮನದಾಳದ ಮಾತಂತ ನಿಮಗೆ ತಿಳಿಸಕ್ಕೆ.